ರೊಕ್ಕ ಬರೋ ಟಾರ್ಗೆಟ್. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದೆ ಛದ್ಮವೇಷ, ಏಕಪಾತ್ರ ಅಭಿನಯ, ಜನಪದ ಹಾಡುಗಳನ್ನ ಹಾಡ್ಕೊಂಡು, ಆ, ಇವೆಲ್ಲ ಹಾಡ್ಕೊಂಡುನೆ ನಾನು ಪ್ರತಿಭಾ ಕಾರಂಜಿಗೆ ಬಂದಿದ್ದು. ಏನಕ್ಕಂದ್ರೆ ರೀ, ರೊಕ್ಕ ಮಾಡ್ಬೇಕಂತ. ಅಲ್ಲೆಲ್ಲ ಡಿಬೇಟ್ ಕಾಂಪಿಟೇಷನಿಗೆ ಕೂರೈಕ್ರಿ. ಅವಾಗೆಲ್ಲ ಅನ್ನೋರು ಏನ್ ಭಾರಿ ಡಿಬೇಟ್. ಅವಾಗ ಅನ್ಸುದಲ್ಲ, ರಾಜಕೀಯ ಹೋಗ್ಬೇಕು, ಹಿಂಗೆ ಆ, ಏನೋ ಒಂದು ಪೊಲಿಟಿಷಿಯನ್ ಹಾಕಿನಿ ಅಥವಾ I A S ಹಾಕಿನಿ ಅನ್ನೋದು. I A S ಅಂದ್ರೆ ನಾನು ಇತಿಹಾಸ ಎಲ್ಲ ನಂಗೆ ಭಾಳ ಇಷ್ಟ ರೀ. ಅವಾಗೆಲ್ಲ ಅನ್ನಿಸ್ದಾಗ ಓಕೆ, ನಂಗೆಲ್ಲ ಇಷ್ಟ ಆಕೈತಲ್ಲ, ರೆಗ್ ದಿನನಿತ್ಯ ಏನ್ ನಡ್ಯಾಕತ್ತದೆಲ್ಲ ನಂಗೆ ಇಷ್ಟ. ಅದ್ರ ಮೇಲೆ ಅನ್ಸೋದು, ಓ ನನ್ನ ಇಂಟ್ರೆಸ್ಟ್ ಮೇಲೆ ನಾನು ಹಿಂಗ್ ಮಾಡ್ಬೋದು, ಹಿಂಗ್ ಮಾಡ್ಬೋದು, ಇದಾಗ್ಬೋದು ಅಂತ ಆ ಥರದ್ದು ಬಂದಿದ್ರಿ. ಸೊ ಹಂಗೆ ಎಲ್ಲೋ ಛದ್ಮವೇಷ, ಏಕಪಾತ್ರ ಅಭಿನಯ, ಜಾನಪದ ಹಾಡುಗಳು ಹಾಡ್ಕೊಂಡ್ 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 ಆ ರೊಕ್ಕ ಬರ್ತದನ್ನೋ ತಲೆಯಾಗಿತ್ರಿ. ಪ್ರತಿಭಾ ಕಾರಂಜಿಗೆ ರೊಕ್ಕ ಕೊಡ್ತಾರು.
ಸೊ ಬಂತು.
ಸೊ ಮೂರ್ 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 ಪ್ರತಿಭಾ ಕಾರಂಜಿ ಟಾರ್ಗೆಟ್ ಮಾಡಿ ಸ್ಟೇಟ್ ತನ ಹೋಗ್ಬೇಕು, ಚಲೋ ರೊಕ್ಕ ಬರ್ತಾವ. ಸೊ ರೊಕ್ಕ ಬಂತು. ಅವಾಗ್ಲೇ ಅಮ್ಮ ಬಂದಿದ್ದು. ಆ ರೊಕ್ಕ ತಗೊಂಡ್ ಹೋಗಾಕ ನಂಗ ಅದು ರೊಕ್ಕ ತಗೊಂಡ್ ಹೋಗಾರೆ ಅವ್ವ ಬರ್ತಾಳಲ್ಲ, ಅವಾಗರೆ ಅವ್ವನ್ ಮಾರಿ ನೋಡ್, ನಂಗ ಅವ್ವ ಅಂದ್ರ ಎಲ್ಲಾರಿ.
ಹಾ. ಅದೇ ಅದೇ.
ಸೊ ಅವಾಗರೆ ನಮ್ಮ ಅವ್ವ ಬರ್ತಾಳಲ್ಲ ಅಂತಂದು. ಅಂಡ್ ನಾ ಯಾವತ್ತು ಆ, ಕೋಪ ಮಾಡ್ಕೊಳ್ಳಿಲ್ರಿ. ನೀ ಎದಕ್ ಬರ್ಲಿಲ್ ಬೇ ಯವ್ವ, ನೀ ಎಂತ ಯವ್ವ, ಒಳಗ್ ದುಃಖ ಆಗುದು, ನಿನ್ ಮಗಳ್ ನೋಡಾಕ್ ಬರಾಕ್ ಆಗಿಲ್ಲ, ನಿನ್ನ ಮಗನ್ನ ಗಂಡನ್ ಸಂಬಂಧ ಅಟ್ ದೂರ ಹೋಗಿ. ಆತ್ ಆಕಿ ಪರಿಸ್ಥಿತಿ ಆಕಿಗೈತಿ, ನನ್ ಪರಿಸ್ಥಿತಿ ನನ್ಗೈತಿ. ಆಕಿನ ಯಾವತ್ತು ಅವ್ವನ್ ನೋಡ್ಲಿಲ್ರಿ. ಎರಡೂ ಹೆಣ್ಮಕ್ಳ ಒಂದು ಫ್ಯಾಮಿಲಿ ಹೊಡೆದಾಡಕತ್ತೀವಿ, ಇಬ್ರು ಅಷ್ಟ ಕಟಾನ್ ಕಟ್ಟಿ ಅದೀವಿ. ಅಕ್ಕಿ ಅಕ್ಕಿ ಜೀವನಕ್ಕೆ ಹೊಡೆದಾಡಕತ್ತಾಳ, ನಾನ್ ನನ್ ಜೀವನಕ್ಕೆ ಹೊಡೆದಾಡಕತ್ತೀವಿ. ಇಬ್ರು ಚಲೋ ಆದ್ರೆ ಇಬ್ರು ಜೀವನ ಚಲೋ ಆಕೇತಿ, ಅಷ್ಟೇ ರೀ ತಿಳ್ಕೊಂಡಿದ್ರು.